ವೀಕ್ಷಕರೇ, A one Kannada news Haveri, ನಾನು ಬೀರೇಶ್ ಪೂಜಾರ್. ಈ ಹಿಂದೆ ರಾಣೆಬೆನ್ನೂರು ತಾಲೂಕಿನ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅಕ್ರಮ ಮರಳು ಸಾಗಾಟ ಮಾಡುತ್ತಿದ್ದರೆಂಬ ಕಾರಣಕ್ಕೆ ದಲಿತ ಯುವಕರಿಬ್ಬರನ್ನ ಗ್ರಾಮೀಣ ಪೊಲೀಸ್ ಠಾಣೆಗೆ ಕರೆತಂದು ಹಲ್ಲೆ ಮಾಡಲಾಗಿತ್ತು ಪೊಲೀಸರು ಎಂಬ ಆರೋಪ ಕೇಳಿಬಂತು. ಇದನ್ನು ಗಮನದಲ್ಲಿಟ್ಟುಕೊಂಡು ಬಿ ಜೆ ಪಿ ಮಾಜಿ ಶಾಸಕರಾದಂಥ ಅರುಣ್ ಕುಮಾರ್ ಅವರ ನೇತೃತ್ವದಲ್ಲಿ ಸ್ಟೇಷನ್ ಮುಂದೆ ಒಂದು ಭಾರಿ ಹೈಡ್ರಾಮಾ ಸೃಷ್ಟಿ ಮಾಡಿ ಪ್ರತಿಭಟನೆ ಮಾಡಲಾಗಿತ್ತು. ಈ ಕುರಿತು ಇವತ್ತು ಆ, ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದ ದಲಿತ ಮುಖಂಡರು, ಇದು ಒಂದು ದಲಿತ ಸಮುದಾಯವನ್ನು ಕಣ್ಣೊರೆಸುವ ತಂತ್ರ, ಅವರ ಅವಧಿಯಲ್ಲಿ ಸಾಕಷ್ಟು ದಲಿತರ ಮೇಲೆ ಹಲ್ಲೆ ಆದರೂ ಧ್ವನಿ ಎತ್ತದ ಮಾಜಿ ಶಾಸಕರು ಈಗ್ಯಾಕೆ ಎಂದು ಹಲವಾರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದೇನೆ ವೀಕ್ಷಕರೇ, ಒಮ್ಮೆ ನೋಡಿಬಿಡೋಣ.
ಎಲ್ರಿಗೂ ನಮಸ್ಕಾರ. ಇವತ್ತು ಏನು ಮಾಧ್ಯಮಗೋಷ್ಠಿ ಕ ನಡೆಸೋದಕ್ಕೆ ಕಾರಣ ಏನಂದರೆ, ಮೊನ್ನೆ ನಮ್ಮ ಮಾಜಿ ಶಾಸಕರಾದಂಥ ಅರುಣ್ಕುಮಾರ್ ಪೂಜಾರ್ ಅವರು ಆ, ಒಂದು ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಹೈಡ್ರಾಮಾ ನಡೆಸಿದರು ಗ್ರಾಮೀಣ ಪೊಲೀಸ್ ಠಾಣೆ ಮುಂದೆ. ಆ ಅದರ ಒಂದು ವಿರುದ್ಧವಾಗಿ ಇವತ್ತು ನಾವು ಈ ಪತ್ರಿಕಾಗೋಷ್ಠಿ ಕರ್ತಾ ಇದ್ದೇವೆ. ಇಲ್ಲೆಲ್ಲ ಆ, ದಲಿತ ಪರ ಸಂಘಟನೆಗಳು ಒಕ್ಕೂಟದ ಅಧ್ಯಕ್ಷರುಗಳು ಸೇರ್ಕೊಂಡು ಈ ಒಂದು ಮಾಧ್ಯಮಗೋಷ್ಠಿ ನಡೆಸ್ತಾ ಇದ್ದೇವೆ. ಉದ್ದೇಶ ಏನಂದರೆ, ಗೋಷ್ಠಿಯ ಉದ್ದೇಶ, ಮಾನ್ಯ ಅರುಣ್ ಕುಮಾರ್ ಪೂಜಾರ್ ಅವರು ದಿಢೀರಂತ ದಲಿತ ದಲಿತರ ಮೇಲೆ ಒಂದು ಕಾಳಜಿ ವಹಿಸ್ಬಿಟ್ಟು ಸ್ಟೇಷನ್ ಎದುರಿಗೆ ಬಂದು ಕುತ್ಕೊಂಡು ಪ್ರತಿಭಟನೆ ನಡೆಸ್ತಾ ಇದ್ರು. ಸೊ ಅಲ್ಲಿ ನಾವು ಒಂದು ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ ಕೇಳ್ಬೇಕಂತ ಈ ಮಾಧ್ಯಮದ ಮುಖಾಂತರ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ಬೇಕಂತ ಇಚ್ಛೆ ಪಡ್ತಾ ಇದ್ದೇನೆ. ಪ್ರಶ್ನೆ ಏನಂದರೆ, ಮಾಜಿ ಶಾಸಕರ ಅವಧಿ ಆ, ಶಾಸಕರ ಅವಧಿಯಲ್ಲಿ, ಈ ಅರುಣ್ ಕುಮಾರ್ ಪ- ಪೂಜಾರ್ ಅವರ ಶಾಸಕರಾಗಿದ್ದ ಅವಧಿಯಲ್ಲಿ ಆ, ನಂದಿಹಳ್ಳಿ ಗ್ರಾಮದಲ್ಲಿ ದ ಮ- ದಲಿತರ ಮನೆಗೆ ನುಗ್ಗಿಬಿಟ್ಟು ಮೇಲ್ಜಾತಿಯವರು ದಲಿತರ ಹೀನಾಮಾನವಾಗಿ ಹೊಡೆದು ಮನೆ ಸುಟ್ಟು ಬೈಕ್ ಸುಟ್ಟಾಗ ಅವಾಗ ಎಲ್ಲಿ ಹೋಗಿತ್ತು ಶಾಸಕರಿಗೆ ದಲಿತರ ಮೇಲೆ ಕಾಳಜಿ ಮತ್ತು ಪ್ರೇಮ, ಆ, ವಿಶ್ವಾಸ, ಸಹನೆ ಇದೆಲ್ಲ ಎಲ್ಲಿ ಹೋಗಿತ್ತು? ಆಮೇಲೆ ಆ, ರೌತಂಕಟ್ಟಿಯಲ್ಲಿ ಮಾದಿಗರ ಮನೆಗೆ ನುಗ್ಗಿ ಮೇಲ್ಜಾತಿಯವರು ಹೊಡೆದ್ರು, ಅವಾಗ ಎಲ್ಲಿ ಹೋಗಿತ್ತು? ಆ, ಅರ್ಣಗೇರಿಯಲ್ಲಿ ಬಾಬಾ ಸಾಹೇಬರು ಸ್ಟ ಒಂದು ಬೋರ್ಡಿಗೆ ಸಗಣಿ ಎರಚಿದ್ರು, ಅವಾಗ ಎಲ್ಲಿ ಹೋಗಿತ್ತು? ಮ- ಈಗ ರೀಸೆಂಟಾಗಿ ಒಂದೂವರೆ ತಿಂಗಳಿಂದ ಒಂದು ನು- ಎಲ್ಲರಿಗೂ ಗೊತ್ತಿರುವ ಹಾಗೆ ಗುಡುಗೂರು ಗ್ರಾಮದಲ್ಲಿ ಮೇಲ್ಜಾತಿಯವರು ಒಬ್ಬ ದಲಿತ ಮಹಿಳೆಯನ್ನು ನಡು ರಸ್ತೆಯಲ್ಲಿ ನಿಲ್ಸ್ಕೊಂಡು ಹೊಡೆದ್ರು, ಅವಾಗ ಇಲ್ಲಿ ಎಲ್ಲಿ ಹೋಗಿತ್ತು? ಇವಾಗ ಒಬ್ಬ ಯಾರೋ ಒಬ್ಬರು ಮರಳು ಕಳುವು ಮಾಡಕ್ಕೆ ಹೋಗಿದ್ದು ಅಥವಾ ಇನ್ನೇನು ಮಾಡಕ್ಕೆ ಹೋಗಿದ್ದು ನಮಗೆ ಗೊತ್ತಿಲ್ಲ. ಅವನು ಅಲ್ಲಿ ಪೊಲೀಸ್ ಇಲಾಖೆ ಪ್ರಕಾರ ಮರಳು ಕಳುವು ಮಾಡಕ್ಕೆ ಹೋಗಿದ್ದ ಅಂತ ಹೇಳ್ತಾ ಇದಾರೆ. ಆ ಮರಳು ಕಳ್ಳನ ಪರವಾಗಿ ಬಂದ್ಬಿಟ್ಟು ಇವ್ರು ದಲಿತರು ಅಂತ ಹೇಳ್ಕೊಂಡು ಈ ಥರ ಆ, ಒಂದು I drama ನಡೆಸೋದು ನಡೆಸೋದು ಏನಿತ್ತು ಅಂತ ನಮ್ಮ ಒಂದು ಪ್ರಶ್ನೆ ಸರ್ ಇದು. ಆ, ಇದೇ ಥರನಾಗಿ ಅತಿ ಹೆಚ್ಚು ಇಲ್ಲಿ ಅವರು ಶಾಸಕರು ಇದ್ದಂಥ ಅವಧಿಯಲ್ಲಿ ದಲಿತರ ಮೇಲೆ ಹೆಚ್ಚಾಗಿ ಆ, ಹಲ್ಲೆ ಆಗಿದೆ, ದೌರ್ಜನ್ಯಕ್ಕೊಳಗಾಗಿದ್ದಾರೆ. ಅವಾಗಿಲ್ಲ ಧ್ವನಿ ಈಗ ಯಾಕ? ದಯವಿಟ್ಟು ಈ ಒಂದು ಮಾಧ್ಯಮಗೋಷ್ಠಿಯನ್ನು ನೋಡಿಬಿಟ್ಟು ನೀವು ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ಬೆರಳೆಣಿಕೆಯಷ್ಟು ದಲಿತರನ್ನು ಇಟ್ಕೊಂಡು ಅಲ್ಲಿ ನೀವು ಪ್ರತಿಭಟನೆ ಮಾಡುವ ಉದ್ದೇಶವಾದರೂ ಏನಿತ್ತು?
ಈಗ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಮೂರು ವರ್ಷ ನಾವೆಲ್ಲ ದಲಿತ ಪರ ಸಂಘಟನೆಗಳು ಕೆಲವೊಂದು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೆಲ್ಲಿ ರಾಣೆಬೆನ್ನೂರು ತಾಲೂಕಲ್ಲಿ ಏನೇನು ನಡೀತಾ ಇದೆ, ಅಕ್ರಮವಾಗಿ ಏನೇನು ನಡೀತಾ ಇದೆ ಎಲ್ಲವನ್ನೂ ಇದನ್ನು ಮಾಡ್ತಾ ಇದ್ದೇವೆ ನಾವು, ಏನೋ ಪ್ರಚಾರ ಮಾಡ್ತಾ ಇದ್ದೇವೆ. ಅವಾಗಿಲ್ಲ ಧ್ವನಿ, ಈ ಮೂರು ವರ್ಷ ಇಲ್ಲ ಧ್ವನಿ, ಈಗ ಯಾಕೆ ಸಡನ್ನಾಗಿ ಅಕ್ರಮ ಮರಳುಗಾರಿಕೆ ಪರವಾಗಿ ವಹಿಸ್ಕೊಂಬಂದ್ಬಿಟ್ಟು ಧ್ವನಿ ಎತ್ತದಂಥದ್ದು ಏನಿತ್ತು? ಈ ನಮ್ಮೆಲ್ಲ ಪ್ರಶ್ನೆಗಳಿಗೆ ದಯವಿಟ್ಟು ಮಾಜಿ ಶಾಸಕರು ಉತ್ತರ ಕೊಡಬೇಕು. ನಾವು ಯಾವುದೇ ಒಂದು ಪಕ್ಷದ ಪರವಾಗಿ ಅಥವಾ ಯಾವುದೇ ಒಂದು ವ್ಯಕ್ತಿಯ ಪರವಾಗಿ ಬಂದು ಇಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾ ಇಲ್ಲ. ನಾವು ನೈಜ ದಲಿತರು, ನೈಜ ದಲಿತರು ಇಲ್ಲಿ ಕುತ್ಕೊಂಡು ನಾವು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೇವೆ. ಅವಧಿಯಲ್ಲೇ ಪತ್ರಕರ್ತರ ಮೇಲೆ ನಿರಂತರವಾಗಿ ಹಲ್ಲೆ ನಡೀತು. ಆ ಮಾಜಿ ಶಾಸಕರ ಅವಧಿಯಲ್ಲೇ ಪತ್ರಕರ್ತರ ಮೇಲೆ ನಿರಂತರವಾಗಿ ಹಲ್ಲೆ ನಡೀತು. ಹಾಗೆ ಆ ಹಲ್ಲೆಗೆ ಕೆಲವೊಂದು ಸಾಕ್ಷಿ ಆಧಾರಗಳು ನಮ್ಮಲ್ಲಿ ಅದಾವು. ಪತ್ರಕರ್ತರ ಮೇಲೆ, ಹೋರಾಟಗಾರರ ಮೇಲೆ ನಿರಂತರವಾಗಿ ಹಲ್ಲೆ ನಡೆದು, ರೀಸೆಂಟಾಗಿ ಈಗೊಂದು ಎರಡು ತಿಂಗಳಿಂದನೂ ಒಬ್ಬ ಪತ್ರಕರ್ತರ ಮೇಲೆ ಹಲ್ಲೆ ಆಗಿದೆ. ಅವಾಗಲೂ ಧ್ವನಿ ಎತ್ತಲಿಲ್ಲ. ಅರ್ನಿಗೆ ಇದು ಸ್ವ ಚಿಕ್ಕೂರೊತ್ತಿಯಲ್ಲಿ ಅಂಬೇಡ್ಕರ್ ಸಮುದಾಯ ಭವನಕ್ಕೆ ಇದೇ ಶಾಸಕರ ಅವಧಿಯಲ್ಲಿ ಸಮುದಾಯ ಭವನಕ್ಕೆ ಜಾಗ ಕೊಟ್ಟಿಲ್ಲ. ಇವಾಗಲೂ ಆ ಪ ಸಮಸ್ಯೆ ಹಾಗೆ ಪೆಂಡಿಂಗ್ ಉಳಿದಿದೆ. ಇವು ಎಲ್ಲ ಇದ್ದರೂ ಇವಕ್ಕೆ ಧ್ವನಿ ಎತ್ತಲಿಲ್ಲ. ಶಾ ಸಡನ್ನಾಗಿ ಮರಳು ಕಳ್ಳರ ಪರವಾಗಿ ಬಂದು ಧ್ವನಿ ಎತ್ತಾರಂದರೆ ಅದ್ರಾಗೂ ನಮ್ಮ ನೋವು ಏನಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಮಧ್ಯರಾತ್ರಿ ತಗೊಂಡು ಬಂದ್ಬಿಟ್ಟು ಅಧಿಕಾರಿಗಳಿಗೆ ನೀನು ಲಾ ನಾಲಾಯಕ್, ನೀನು ಅಧಿಕಾರ ನಡೆಸೋದಕ್ಕೆ ಅನ್ನುವ ಒಬ್ಬ ಸಂವಿಧಾನಬದ್ಧವಾಗಿ ಅಧಿಕಾರ ವಹಿಸಿಕೊಂಡು ಅಧಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ಒಬ್ಬ ಅಧಿಕಾರಿಗಳಿಗೆ ನಾಲಾಯಕ್ ಅನ್ನುವ ಪದ ಬಳಸ್ತಾರಂದರೆ, ಏಕವಚನ ಪದಗಳು ಬಳಸ್ತಾರಂದ್ರೆ ಶಾಸಕ ಮಾಜಿ ಶಾಸಕರು ಇವರು ಸಂವಿಧಾನಬದ್ಧವಾಗಿ ಆಯ್ಕೆ ಆಗಿದ್ದರೆ ಈ ಥರ ಮಾತಾಡ್ತಾ ಇರಲಿಲ್ಲ. ಇವರು ತಮ್ಮ ಅವಧಿಯಲ್ಲಿ ಸಂವಿಧಾನಬದ್ಧವಾಗಿ ಆಯ್ಕೆ ಆಗಿಲ್ಲ ಇವರು. ಹಾಗಾಗಿ ಅವ್ರ ಬಾಯಿಂದ ಒಂದು ಹೀನ ಹೀನ ಸಂಸ್ಕೃತಿಯ ಪದಗಳು ಬರ್ತಾವೆ. ಇದಕ್ಕೆಲ್ಲ ಕಡಿವಾಣ ಹಾಕ್ಕೊಂಡು ನೀವು ಮುಂದಿನ ದಿನಮಾನಗಳಲ್ಲಿ ಬಾಬಾ ಸಾಹೇಬ್ರನ್ನ ಒಪ್ಕೊಂಡು ಇಲ್ಲಿರುವ ದಲಿತರನ್ನ ಒಪ್ಕೊಂಡು ಹೋದರೆ ನಿಮ್ಮ ರಾಜಕೀಯ ಭವಿಷ್ಯ ಉತ್ತುಂಗಕ್ಕೆ ಹೋಗುತ್ತೆ. ಇಲ್ಲ ಅಂದರೆ ನಿಮ್ಮ ಇದೇ ಒಂದು ಮಂಡಾಟತನ ಮುಂದುವರೆದರೆ ನೀವು ಪಾತಾಳ ಕಾಣುವುದಂತೂ ನಿಶ್ಚಿತ, ಕಟ್ಟಿಟ್ಟ ಬುತ್ತಿ.
ನನ್ನ ಹೆಸರು ಸಚಿನ್ ಮೆಣಸಿನಾಳ ಸರ್. ಇದು ಎರಡು ಸಾವಿರದ ಇಪ್ಪತ್ನಾಲ್ಕರಾಗ ಇದು ಧ್ವಜಾರೋಹಣ ಮಾಡಿದರು ಅವರು. ಇದು ಬಿ ಜೆ ಪಿ ಕಾರ್ಯಾಗಿದ್ರ
ಕಾರ್ಯಾಲಯ ಕಾರ್ಯಾಲಯದಲ್ಲಿ
ಅವಾಗ ಅಂಬೇಡ್ಕರ್ ಫೋಟೋ ಸಮೇತನೂ ಅಲ್ಲಿ ಇಟ್ಟಿಲ್ಲ ಅವರು. ಈಗ ಮೊನ್ನೆ ರೀಸೆಂಟಾಗಿ ಏನದು ಜಗಳ ಆತಲ್ಲ ಬ ಮ ಇದ್ರ ಹತ್ರ ಗ್ರಾಮೀಣ ಪೊಲೀಸ್ ಸ್ಟೇಷನಲ್ಲಿ, ಅವಾಗ ಅಂಬೇಡ್ಕರ್ ಫೋಟೋ ಬೇಕಾಗತ್ತೆ ಇವರಿಗೆ.
ಗ್ರಾಮೀಣ ಪೊಲೀಸ್
ಇವರು ಸ್ವತಃ ಇವ್ರವ್ರು ಇದ್ರಾಗ ಮಾಡೋಕೋತ್ನಾಗ ಅಂಬೇಡ್ಕರ್ ಯೂಸ್ ಆಗಿಲ್ಲ ಇವರಿಗೆ. ಬ್ಯಾಡಾದ ಟೈಮ್ದಾಗ ಇಲ್ಲಿ ತಗೊಂಬಂದು ಅಂಬೇಡ್ಕರ್ ಬಗ್ಗೆ ಭಾಳ ಆಗಿ ಮಾತಾಡೋದು, ದಲಿತರ ಬಗ್ಗೆ ಹೇಳೋದು, ಪ್ರೀತಿ ವಿಶ್ವಾಸ ಕಾಳಜಿ ತೋರ್ಸೋದು ಇವ್ರದ್ದು ಇಂಥ ಕರ್ನಾಟಕ ನಮಗೆ ಬೇಡ ಇವರು.
ದಲಿತರ ನಾಯಕರಾಗೋದು ಇವ್ರ ಅವಶ್ಯಕತೆ ಇಲ್ಲ ನಮಗೆ. ನಮ್ಮ ನಾಯಕರು ಭಾಳ ಜನ ಅದಾರ ಇಲ್ಲಿ ಇದ್ರ ಹತ್ರ, ಅವರೆಲ್ಲ ಮಾಡ್ತಾರೆ.
ಈಗೇನು ಸುತ್ತಮುತ್ತಲಿನ ಪ್ರತಿಯೊಂದು ದಲಿತರ ಮನೆಯಲ್ಲಿ ಅಟ್ಲೀಸ್ಟ್ ಅವರಿಗೆ ಒಂದು ಹಳ್ಳಿಗಳಲ್ಲಿ ಕಟಿಂಗ್ ಶಾಪ್ ಓಪನ್, ಅವ್ರು ಕಟಿಂಗ್ ಶಾಪ್ ಕಟಿಂಗ್ ಮಾಡ್ತಾ ಇಲ್ಲ. ಆಮೇಲೆ ಸ್ಥಳೀಯವಾಗಿ ಅವರಿಗೆ ಒಂದು ಟೀ ಕೂಡ ಲೋಟ ಸತಿ ಕೊಡ್ತಾ ಇಲ್ಲ. ಅಂತ ಅಂತ ವಿಚಾರವಾಗಿ ಯಾಕೆ ಹೋರಾಟ ಮಾಡಲ್ಲ ನೀವು? ಅಂತ ವಿಚಾರದಲ್ಲಿ ಹೋರಾಟ ಮಾಡಿ ನಮ್ಮ ಜೊತೆ ನಿಂತ್ರೆ ಮಾತ್ರ ನೀವು ನಮ್ಮ ನಮ್ಮ ಕಡೆ ಇದಾರಪ್ಪ, ನಮ್ಮ ಎಲ್ಲ ದಲಿತರ ಪರ, ಎಲ್ಲ ಎಲ್ಲ ಎಲ್ಲರ ಪರವಾಗಿ ಅವರು ಹೋರಾಟ ಮಾಡ್ತಾರೆ ಅನ್ನೋ ಒಂದು ಮನೋಭಾವ ನಮ್ಮಲ್ಲಿ ಬರುತ್ತೆ. ಇದು ಮೊನ್ನೆ ನಡೆದ ವಿಚಾರ ಇಡೀ ನಮ್ಮ ದಲಿತ ನಮ್ಮ ಸಮುದಾಯಕ್ಕೆ ಒಂದು ನೋವಾಗಿದೆ. ಯಾಕಂದ್ರೆ ಬಾಬಾ ಸಾಹೇಬ್ರ ಫೋಟೋನ ಏಕಾಏಕಿ ತಂದು ನೀವು ಹೋರಾಟ ಮಾಡ್ತೀರಾ ಅಂತಂದ್ರೆ ಯಾವುದು ಯಾವ ನೈತಿಕತೆಯಿಂದ ತರ್ತೀರಾ, ಯಾವ ವಿಚಾರವಾಗಿ ತರ್ತೀರಾ, ಒಂದು ಯಾವುದು ಒಂದು ನಡೆ ನಿಮ್ ನಿಮ್ಮಲ್ಲಿ ಇದೆ ಅನ್ನೋದು ಒಂದು ನಮ್ಮಲ್ಲಿ ಬಹಳ ದೊಡ್ಡದಾಗಿ ಪ್ರಶ್ನೆ ಕಾಡ್ತಾ ಇದೆ. ಹಾಗಾಗಿ ನಾವೊಂದು ನಿಮಗೆ ಏನ್ ಪ್ರಶ್ನೆ ಮಾಡ್ತಾ ಇದ್ದೇವೆ ಅಂದ್ರೆ, ನೀವು ಒಬ್ಬ ಜನನಾಯಕ, ನೀವು ಒಬ್ಬ ಏನು ಬಿಜೆಪಿ HAVERI ಜಿಲ್ಲಾಧ್ಯಕ್ಷರಾಗಿ ನಾವು ಏನೋ ಏನೋ HAVERI ಜಿಲ್ಲೆ ಸುತ್ತಮುತ್ತ ನಡೀತಕ್ಕಂಥ ಒಬ್ಬ ದಲಿತರಿಗೆ ಏನೋ ಅನ್ಯಾಯ ಆದಾಗ ನೀವು ಮೊದಲ ಬಂದು ನಿಂತ್ಕೊಂಡು ನಮಗೆ ಒಂದು ನ್ಯಾಯ ಕೊಡಿಸುವಂಥ ಪರಿಸ್ಥಿತಿಗೆ ಬರ್ ಫಸ್ಟ್ ಬನ್ನಿ. ಆಮೇಲೆ ನೀವು ಆಮೇಲೆ ದಲಿತರ ವಿಚಾರವಾಗಿ ನಾವು ಹಿಂಗೆ ಹೋರಾಟ ಮಾಡ್ತೀವಿ, ನಾವು ದಲಿತರಂದ್ರೆ ನಮಗೆ ಬಹಳ ಪ್ರೇಮ, ನಾವು ಕಾಳಜಿ ಅಂತ ನೀವು ಹೇಳ್ತಿರಲ್ಲ, ಅದಕ್ಕೆ ನಾವು ಒಪ್ಕೊಂತೀವಿ. ಏನು ಹೋರಾಟಗಾರರ ಮೇಲೆ ಅನ್ಯಾಯ ಆಗ್ತದವೆ, ಪತ್ರಕರ್ತರ ಮೇಲೆ ಎಲ್ಲಿ ಬೇಕಲ್ಲಿ ಹಲ್ಲೆಗಳಾಗ್ತದವೆ, ಯಾಕೆ ನೀವು ಧ್ವನಿ ಎತ್ತಲ್ಲ ಈ ವಿಚಾರವಾಗಿ? ನಿಮ್ಮ ಪ್ರಚಾರ ಮಾಡ್ರೋ ಪ್ರಚಾರ ನಿಮ್ ನೀವು ಪ್ರಚಾರ ಪ್ರಿಯರಾಗಬೇಕಂದ್ರೆ ಒಬ್ಬ ಪತ್ರಕರ್ತರಿಂದ್ರೆ ನೀವು ಆಗ್ಬೇಕು. ಅದನ್ನ ಬಿಟ್ಕೊಂಡು ನೀವು ವೈಯಕ್ತಿಕವಾಗಿ ಏನು ನೀವೇ ಎಲ್ಲರಿಗೂ ಪ್ರಚಾರ ಮಾಡೋಕ್ಕಾಗಲ್ಲ. ನಿಮ್ಮನ್ನು ಯಾರು ಪ್ರಚಾರ ಮಾಡ್ತಾರೋ ಅವ್ರ ಬಗ್ಗೆ ಕಾಳಜಿ ತೋರಿಸ್ರಿ. ನಿಮಗೆ ಯಾರು ಓಟ್ ಹಾಕ್ತಾರ, ಯಾರು ನಿಮಗೋಸ್ಕರ ದುಡಿತಾರಲ್ಲ ಅವ್ರಿಗೋಸ್ಕರ ನೀವು ನಿಲ್ಲಿ ಅಂತ ನಾವೊಂದು ಎರಡು ಮಾತು ಹೇಳ್ತಾ, ಇದು ಮೊನ್ನೆ ನಡೆದಿರೋ ವಿಚಾರ ನಮಗೆ ಸರಿಯಾಗಿ ಕಾಣ್ತಾ ಇಲ್ಲ. ಈ ನಡೆಯನ್ನ ನಾವು ಖಂಡಿಸ್ತೀವಿ. ಇದು ಮುಂದೊಂದಿನ ಏನು ವಿತೌಟ್ ಪರ್ಮಿಷನ್, ಆಮೇಲೆ ಸುಮ್ಮನೆ ಯಾವುದೋ ಮಳೆ ವಿಚಾರವಾಗಿ ಯಾವುದೋ ಒಂದು ಅನ್ಲೀಗಲ್ ವಿಚಾರವಾಗಿ ನೀವು ಧ್ವನಿ ಎತ್ತಿದ್ರೆ ನಾವು ನಿಜವಾಗ್ಲೂ ಹೇಳ್ತೇವೆ, ನಾವು ಯಾವುದೇ ಪಕ್ಷದ ಪರವಾಗಿ ನಿಂತಿಲ್ಲ, ಯಾವುದೇ ವಿಚಾರ ನಿಂತಿಲ್ಲ, ನಮ್ಮ ಸಮುದಾಯದ ಪರವಾಗಿ ನಮ್ಮ ಬಾಬಾ ಸಾಹೇಬ್ರ ವಿಚಾರ ಅಂತ ಬಂದಾಗ ನಾವೆಲ್ಲರೂ ಒಂದಾಗಿ ಹೋರಾಟ ಮಾಡ್ತೇವೆ ಅಂತ ಹೇಳಿ ನಿಮಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಜೈ ಭೀಮ್.
ಇವತ್ತು ದಲಿತರ ಸಮಾಜದಾಗಲಿ ಎಸ್ ಸಿ ಏನು ಇದಾರಲ್ಲ ಅವರೆಲ್ಲ ಮನೆ ಕೆಲ್ಸಗಳು ಅಂತ ಅಂದ್ಕೊಂಡಿದ್ದಾರೆ. ದಯವಿಟ್ಟು ಅದನ್ನು ತಲೆಗಿಂದ ಹೊರಗೆ ತರ ತೆಗೆದುಬಿಡಿ. ಯಾಕಂದರೆ ಇಲ್ಲಿ ಎಸ್ ಸಿ ಏನು ಇದಾರಲ್ಲ, ಎಷ್ಟು ಜನಾಂಗಗಳು ಇದರಲ್ಲಿ ಸೇರಿಕೊಂಡು ಹೋರಾಟ ಮಾಡ್ತಿದ್ದಾರೆ ಅಂತ ನಮಗೆಲ್ಲ ಗೊತ್ತಿದೆ. ಯಾಕಂದರೆ ಇಲ್ಲೆಲ್ಲ ಹೆಣ್ಣು ಗಂಡು ಜಾತಿ ಇರೋದೇ ಎರಡೇ, ಒಂದು ಹೆಣ್ಣು ಒಂದು ಗಂಡು. ಅದನ್ನು ಬಿಟ್ಟು ಜಾತಿ ಜಾತಿ ಅಂತ ಹೇಳಿ ನಮ್ಮ ಜನಾಂಗದವ್ರನ್ನ ತುಳಿಯಕ್ಕೆ ಹೋಗಬೇಡಿ. ಯಾವುದೇ ಸಮಾಜದಾಗಲಿ ಇವತ್ತು ಹೋರಾಟ ಮಾಡೋದೇ ನಾವುಗಳು, ಇವತ್ತು ನಿಮ್ಮ ಪರವಾಗಿ ಈಗ ಧ್ವನಿ ಎತ್ತದೇ ನಾವುಗಳು. ಆ ಥರ ಬಿಟ್ಟು ನೀವೆಲ್ಲರ ಎದುರು ಹಾಕೊಂತೀರಂದ್ರೆ ಈಗ ಆಲ್ರೆಡಿ ದೊಡ್ಡ ದೊಡ್ಡ ಲೀಡ್ರುಗಳೆಲ್ಲ ಮಾತಾಡಿದ್ರು, ಹೌದಾ? ಮೊನ್ನೆ ಎಲೆಕ್ಷನ್ ಟೈಮಲ್ಲೂ ಕೂಡ ನೀವು ಕಂಡ್ರಾಳೆ ಕಂಡರಾಯನ ಹಳ್ಳಿಯಲ್ಲಿ ಕೂಡ ನೀವು ಓಟ್ ಕೇಳಕ್ಕೆ ಹೋಗಿದ್ರಿ. ಅಲ್ಲಿ ಕೂಡ ನಮ್ಮ ಸಮಾಜ ಲಮಾಣಿ ಸಮಾಜದ ಹತ್ರನೇ ಹೊಡೆತ ತಿಂದು ನಿಮ್ಮ ಪಕ್ಷದವ್ರು ಓಡ್ ಬಂದಿದ್ದಾರೆ. ಇಂಥ ಸಂದರ್ಭಗಳು ನಿಮಗೆ ಬೇಕಾ? ಮುಂದಿನ ಭವಿಷ್ಯ ಕಟ್ಟೋದಕ್ಕೆ ನೀವು ರೂಪಿಸ್ಕೊಳ್ಳಿ, ಪಾತಾಳಕ್ಕೆ ನುಗ್ಗೋ ಥರ ನೀವು ಮಾಡ್ಕೋಬೇಡ್ರಿ.
ಬಂಧುಗಳೇ, ದಲಿತರನ್ನ ಮುಂದಿಟ್ಕೊಂಡು ಮರಳಿಗಾಗಲಿ, ವೇಶ್ಯಾವಾಟಿಕಾಗಲಿ, ಪ್ರತಿಯೊಂದಕ್ಕೆ ಎಸ್ ಸಿ ಎಸ್ ಟಿ ಹೆಸರು ತಗೊಂತಾರೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಯಾರೂ ಈ ಥರ ಮಾಡಬಾರ್ದು. ದಯವಿಟ್ಟು ಹೇಳ್ತಾ ಇದ್ದೀನಿ, ಮುಂದೆ ಇದೇ ಥರ ಮುಂದುವರೆದ್ರೆ ನಾವು ನಮ್ಮ ಮುಖಂಡರಿಗೆ ತಿಳಿಸ್ತಾನೆ, ಎಲ್ಲರಿಗೂ ತಿಳಿಸಿ ಮುಂದೆ ಉಗ್ರ ಹೋರಾಟ ಮಾಡ್ಕೊಂಡು ಇದ್ರ ಇದೇನೈತಲ್ಲ ಇದು ನಿಲ್ಬೇಕಿದು. ಎಲ್ಲದಕ್ಕೂ S C S T S C S T ಅಂತೇಳಿ ಇದು ಮಾಡ್ತಾರಲ್ಲ, ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರೂ ಈ ಥರ ಮಾಡಕ್ಕೆ ಹೋಗ್ಬೇಡಿ. ನಮ್ಮ ಮುಖಂಡರಿಗೂ ಹೇಳೋದಷ್ಟೇ, ಈ ಥರ ಯಾವತ್ತು ಎಸ್ ಸಿ ಎಸ್ ಟಿ ಅಂತ ಏನು ಇದು ಮಾಡ್ತಾರೆ ಅವ್ರ ಮೇಲೆ ನಾವು ಉಗ್ರ ಹೋರಾಟ ಮಾಡೋಣ. ಅದಕ್ಕೆ ನೋಡ್ರಿ, ಮಳಲ್ ಈಗ ಮೊನ್ನೆ ಒಂದು ಹುಡುಗ ಸತ್ರಿ ಮಳಲಲ್ಲಿ, ಮಳಲ್ ಬಿದ್ದು ಅವನಿಗೆ ಮೂವತ್ತು ಸಾವಿರ ರೂಪಾಯಿ ಕೊಡ್ತಾರಂತ. ಯಾವ ಅಂದರೆ ಎಸ್ ಸಿ ಎಸ್ ಟಿ ಅಷ್ಟೇನಾ ಇದು? ಎಸ್ ಸಿ ಎಸ್ ಟಿ ಬರೀ ಮೂವತ್ತು ಸಾವಿರ ಅಷ್ಟೇನಾ? ಅವ್ನ ಜೀವಕ್ಕೆ ಬರೀ ಮೂವತ್ತು ಸಾವಿರನಾ? ಯಾಕೆ ಅವ್ನು ಹೆಂಡ್ರು ಮಕ್ಳು ಯಾರು ಇರೋದಿಲ್ಲ, ನಿಮಗೆ ಅಷ್ಟೇ ಇರ್ತಾರಾ? ಯಾಕೆ ನಮ್ಗೆ ಯಾರು ಇರೋದಿಲ್ವಾ? ಬಂಧುಗಳೇ, ನೀವು ನೋಡ್ತಾ ಇರ್ಬೋದು ಯಾವ ಥರ ಇಲ್ಲಿ ರಾಣೆಬೆನ್ನೂರು ತಾಲೂಕಲ್ಲಿ ಮೊನ್ನೆ ನೋಡ್ತಾ ಇರ್ಬೋದು, ಮಳಲ್ ಅವನು ದೊಡ್ಡ ಕಳ್ಳ, ಮಳಲ್ ತಂದ್ರೇ ಕಳ್ಳ, ಅವನಿಗೆ ಅವ್ರು ಸಪೋರ್ಟ್ ಮಾಡ್ತಾರೆ. ಅಂದರೆ ದಲಿತರಂದರೆ ಅವ್ರನ್ನ ಯೂಸ್ ಮಾಡ್ಕೊಂಡು ಅವ್ರ ಒಂಥರ ತಿಪ್ಪಿ ಕಸ ಥರ ಮಾಡಿ ಹಾಳು ಮಾಡಿ ಕೈ ಬಿಡೋಂಥ ಕೆಲಸ ಮಾಡಬೇಡಿ, ದಯವಿಟ್ಟು ಹೇಳ್ತಾನೆ. ಇವತ್ತು ಇಲ್ಲದೆ ಇವತ್ತು ನಿಲ್ಬೇಕಿದು. ನಿಲ್ಲಿಲ್ಲ ಅಂದರೆ ನಾವು ಮುಂದೆ ಉಗ್ರ ಹೋರಾಟ ಮಾಡಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಈ ಸುದ್ದಿ ಎಲ್ಲ ತಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಬಾರಿ ಸುದ್ದಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.